ನಮಸ್ಕಾರ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದ್ಯನೇ. ಶ್ರೀ ಗುರುಭ್ಯೋ ನಮಃ. ನಾನು doctor Shrimati Vanaja Upendra Narsapur, Vijayapura, retired pharmacology professor from B L D Medical College, Vijayapura. ಎರಡು ಸಾವಿರದ ಹದಿನಾರರಲ್ಲಿ ನನಗೆ ಟಿ ಟಿ ಡಿ ದಾಸ ಸಾಹಿತ್ಯ ಪ್ರಾಜೆಕ್ಟ್ನಿಂದ ಶ್ರೀ ಪುರಂದರ ಅನುಗ್ರಹ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ನನಗೆ ನನ್ನ ಅಂಕಿತ ಶ್ರೀಕೃಷ್ಣ ವಿಠಲ. ಇದನ್ನು ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವೇಶತೀರ್ಥರು ದಯಪಾಲಿಸಿದ್ದಾರೆ. ಅವರ ಅನುಗ್ರಹದಿಂದ, ಸರ್ವಗುರುಗಳ ಅನುಗ್ರಹದಿಂದ ನನಗೆ ಒಂದು ಸಾವಿರದ ಎಂಟುನೂರು ಕೃತಿಗಳನ್ನು ಹೊರತರಲು ಸಾಧ್ಯವಾಗಿದೆ. ಈಗ ನಾನು ಹೇಳಬಯಸೋದು ಒಂದು ಪುರಂದರದಾಸರ ಕೃತಿ. ಅದನ್ನು ಹೇಳಿ ಆಮೇಲೆ ಅದರ ಅರ್ಥವನ್ನು ಹೇಳಬಯಸುತ್ತೇನೆ. ಮೊದಲಿಗೆ ಆ ಕೃತಿಯನ್ನು ಹೇಳುತ್ತೇನೆ. ಯಾತರ ಖಟಿಪೀಟಿ ಒಂದಿನ ಹೋಗ್ತೀದಿ ಲಟಪೀಟಿ, ಯಾತರ ಖಟಿಪೀಟಿ ಒಂದಿನ ಹೋಗ್ತಿದ್ದಿ ಲಟಪೀಟಿ, ಒಂದಿನ ಹೋಗ್ತಿದಿ ಲಟಪೀಟಿ. ಬರುವಾಗ ಏನ್ ತಂದೆ ಬರುತ್ತಲೇ ಎಲ್ಲಾನು ನನದೆಂದೆ, ಬರುವಾಗ ಏನ್ ತಂದಿ ಬರುತ್ತಲೇ ಎಲ್ಲಾನು ನನದೆಂದಿ. ದುಡ್ಡು ಕೂಡಿಟ್ಟು ಅಳೆದು ಹೋಗುವಾಗ, ದುಡ್ಡು ಕೂಡಿಟ್ಟು ಅಳೆದು ಹೋಗುವಾಗ, ಬಳಲಿ ಬಳಲಿ ಅಳಮಾರಿಗೆ ಬಂದೆ. ಯಾತರ ಯಾತರ ಖಟಿಪೀಟಿ ಒಂದಿನ ಹೋಗುವೆ ಲಟಪೀಟಿ. ದೊಡ್ಡ ಮನೆಯ ಕಟ್ಟಿ ಅದರೋಳು ಮಡದಿಯ ತಂದಿಟ್ಟಿ, ದೊಡ್ಡ ಮನೆಯ ಕಟ್ಟಿ ಅದರೋಳು ಮಡದಿಯ ತಂದಿಟ್ಟಿ. ಮಡದಿಗೆ ಮೋಹದ ಮಗುವೊಂದು ಹುಟ್ಟಿ, ಮಡದಿಗೆ ಮೋಹದ ಮಗುವೊಂದು ಹುಟ್ಟಿ, ಅದರ ಮೇಲೆ ನೀ ಮನಸ್ಸಿಟ್ಟಿ. ಯಾತರ ಯಾತರ ಖಟಿಪೀಟಿ ಒಂದಿನ ಹೋಗುವೆ ಲಟಪೀಟಿ. ಸಂಸಾರ ಬಲು ಕೊಟ್ಟಿ ಅದರೋಳು ಬಿದ್ದಿದ್ದಿ ಕಾಲ್ಕಟ್ಟಿ, ಸಂಸಾರ ಬಲು ಕೊಟ್ಟಿ ಅದರೋಳು ಬಿದ್ದಿದ್ದಿ ಕಾಲ್ಕಟ್ಟಿ. ತಂದೆ ಶ್ರೀ ಪುರಂದರ ವಿಠಲರಾಯನ, ತಂದೆ ಶ್ರೀ ಪುರಂದರ ವಿಠಲರಾಯನ ಧ್ಯಾನವನ್ನೇ ನೀ ಮರೆತ್ಬಿಟ್ಟಿ. ಯಾತರ ಯಾತರ ಖಟಿಪೀಟಿ ಒಂದಿನ ಹೋಗುವೆ ಲಟಿಪೀಟಿ. ಯಾತರ ಖಟಿಪೀಟಿ ಒಂದಿನ ಹೋಗುವೆ ಲಟಿಪೀಟಿ, ಒಂದಿನ ಹೋಗುವೆ ಲಟಿಪೀಟಿ. ಈ ಕೃತಿಯನ್ನು ಅರ್ಥೈಸುವ ಪ್ರಯತ್ನವನ್ನು ಮಾಡುವೆ. ಇಲ್ಲಿ ಮೇಲೆ ತೋರುವ ಅರ್ಥವೆಂದರೆ, ಯಾವುದರ ಪ್ರಯತ್ನ ಮಾಡ್ತಾ ಇದೆಯಾ ಮನುಷ್ಯನಾಗಿ ಹುಟ್ಟು ಬಂದ ಮೇಲೆ? ಯಾತಕ್ಕೋಸ್ಕರ ಇಷ್ಟೆಲ್ಲ ಒದ್ದಾಡ್ತಾ ಇದೆಯಾ? ಹಿಂಗೆ ಒಂದಿನ ಒದ್ದಾಡ್ತಾ ಒದ್ದಾಡ್ತಾ ಹೋಗೋದು ಖಾತ್ರಿ. ಬರುವಾಗ ಏನು ತಂದೆಪ್ಪ? ಬರುವಾಗ ಬರಿಗೈಲಿ ಬಂದೆ. ಬಂದ ತಕ್ಷಣ ನಾನು ನನ್ನದು ಎಂದಿ. ಬುದ್ಧಿ ತಿಳಿಯೋಕೆ ಬಿಡ್ರಿ, ಬುದ್ಧಿ ತಿಳಿಯೋಕೆ ಮುಂಚೆನೂ ಮಗು ತಾಯಿ ಹಾಲನ್ನು ಕುಡಿಯುವಾಗ ಒಂದು ಸ್ತನದಿಂದ ಹಾಲು ಕುಡಿಯುವಾಗ ಇನ್ನೊಂದು ಸ್ತನದ ಮೇಲೆ ಕೈ ಇಡುತ್ತೆ. ಅದರ ಮೇಲೆ ತನ್ನ ಅಧಿಕಾರ ಅನ್ನೋ ಸ್ಥಾಪನೆಯನ್ನು ಆಗಿಂದಲೇ ಮಾಡೋಕ್ಕೆ ಶುರು ಮಾಡ್ತದೆ. ಅಷ್ಟಲ್ಲದೆ ದುಡಿದು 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 ದುಡ್ಡು ಗಳಿಸಿ ಅದನ್ನು ಅನುಭವಿಸ್ಲಾರ್ದೆ, ಸ್ವಂತಕ್ಕೂ ಅನುಭವಿಸಂಗಿಲ್ಲ, ಬೇರೆಯವ್ರಿಗೂ ಕೊಡಲಾರ್ದೆ ಹಾಗೆ ಕೂಡಿಟ್ಟು ಕೂಡಿಟ್ಟು ಹೋಗುವಾಗ ಸೊ ಎಲ್ಲ ಬಳಲ್ಬಿಟ್ಟಿರ್ತದೆ, ಸೋತು ಬಿಟ್ಟಿರ್ತದೆ, ಅಳುಮಾರಿ ಮಾಡಿಕೊಂಡು ಹೋಗೋದಾಗ್ತದೆ. ಮತ್ತು ಎರಡನೇ ಇದ್ರದ್ದು ಅರ್ಥ ಅಂದರೆ, ದೊಡ್ಡದಾಗಿ ಒಂದು ಹೆಮ್ಮೆಯಲ್ಲಿ ಮನೆ ಕಟ್ಟಿ ಐಷಾರಾಮಿ ಜೀವನ ನಡೆಸ್ಬಿಟ್ಟು ಮನೆಗೆ ಮತ್ತೊಂದು ಹೆಂಡ್ತಿನ ತಂದಿಟ್ಟು ಅವಳಿಗೆ ಒಂದು ಮಗು ಹುಟ್ಟಿದಾಗ ಅತೀ ಸಂಭ್ರಮದ ಮೇಲೆ ಅದ್ರ ಮೇಲೆ ಮನಸ್ಸಿಟ್ಬಿಟ್ಟು. ಈ ಸಂಸಾರ ಇಲ್ಲಿ ಸಲ್ಲುವುದು ನಿಜವಲ್ಲ, ಆದರೂ ಅದರಲ್ಲಿ ಮುಳುಗಿ ಮುಳುಗಿ ಹೂತು ಹೋದೆ. ನಿನ್ನ ಇಚ್ಛೆಯಿಂದಲೇ ಒಳಗೆ ನೀನೇ ಸಿಕ್ಕಾಕ್ಕೊಂಡು ನಿನ್ನ ಹಗ್ಗ ತೊಗೊಂಡು ನೀನೇ ಕೈಕಾಲು ಕಟ್ಕೊಂಡು ಅದರಲ್ಲೇ ಮುಳುಗ್ಬಿಟ್ಟು. ತಂದೆ ಶ್ರೀ ಪುರಂದರ ವಿಠಲ ಎಲ್ಲರ ರಕ್ಷಕ ಸ್ವಾಮಿ. ಪುರಂದರ ವಿಠಲನ ಸ್ವಾಮಿಯ ಧ್ಯಾನ ಎಂದರೆ ಚಿಂತನೆ, ಅವನ ಗುಣಗಳ ಚಿಂತನೆ ಮಾಡುವುದನ್ನೇ ಮರೆತು ಬಿಟ್ಟು ಮತ್ತ್ಯಾತರ ಖಟಿಪೀಟಿ, ಒಂದಿನ ಹೋಗುವೆ ಲಟ್ಪೀಟಿ. ಪುರಂದರದಾಸರು ಈ ಸರಳ ಪದದಲ್ಲಿ ಮಾನವನ ಸ್ವಭಾವದ ಪರಿಚಯ ಈ ಕೃತಿಯಲ್ಲಿ ತೋರಿದ್ದಾರೆ. ಹಾಗೆ ಅವನ ಸ್ವಭಾವದ ಜೊತೆಗೆ ವೈರಾಗ್ಯವನ್ನು ಕೂಡ ಸೂಚಿಸಿದ್ದಾರೆ. ಹೇಗೆ ಜೀವನದಲ್ಲಿ ಇರಬೇಕು ಎಂಬುದನ್ನು ಸೂಚ್ಯವಾಗಿ ಹೇಳಿದ್ದಾರೆ. ಈ ಸರಳ ಪದಗಳಲ್ಲಿ ಅಡಕವಾಗಿರುವ ಅದ್ಭುತ ಅಧ್ಯಾತ್ಮದ ಹಿನ್ನೆಲೆಯಲ್ಲಿ ಕೊಂಚ ವಿಚಾರದ ಚಿಂತನೆಯನ್ನು ಮಾಡೋಣ. ಅವರ ಅಭಿಪ್ರಾಯದ ಕಿಂಚಿತ್ ಮರ್ಮವನ್ನು ಸಹ ತಿಳಿಯೋಣಂತೆ. ಹೇ ಮನುಷ್ಯನೇ, ಹೇ ಮನುಜನೇ, ದುರ್ಲಭವಾದದ್ದು, ಅತೀ ದುರ್ಲಭವಾದದ್ದು ಈ ಮನುಷ್ಯ ಜನ್ಮ. ಅದು ಎಂಬತ್ನಾಲ್ಕು ಲಕ್ಷ ಯೋನಿಗಳನ್ನು ದಾಟಿ ಸುಯೋಗದಿಂದ ಈ ಜನ್ಮವನ್ನು ಲಭಿಸಿದ್ದರೆ ಇದರ ಇಹ ಇಹದ ಸುಖಕ್ಕಾಗಿ ಯಾಕೆ ಇದನ್ನು ವ್ಯರ್ಥ ಮಾಡಿಸುತ್ತಿದ್ದೀಯಾ? ನಿನ್ನ ಜನ್ಮದ ಉದ್ದೇಶವೇನಾದರೂ ತಿಳಿದಿದ್ದೀಯಾ ಅಂತ ಪ್ರಶ್ನೆ ಮಾಡೋದಲ್ಲದೆ ಅವರೇನಂತಾರೆ ಅಂದರೆ ದಾಸರು, ನೋಡು, ಆಹಾರ, ವಿಹಾರ, ಮೈಥುನ ಪ್ರತಿ ಜೀವಿಗಳ ಜನ್ಮದಲ್ಲೂ ಇದ್ದೇ ಇದೆ. ಆದರೆ ಆದರೆ ಸಾಧನೆ ಎಂಬ ಭಗವಂತ ಪ್ರೀತಿಗಾಗಿ ಮಾಡುವ ಕರ್ಮಗಳು ಅಲ್ಲದೆ ಮೋಕ್ಷಕ್ಕಾಗಿ ಮಾಡುವ ಪ್ರಯತ್ನ ಕೇವಲ ಅಂದರೆ ಕೇವಲ ಮಾನವ ಜನ್ಮದಲ್ಲಿ ಮಾತ್ರ ಸಾಧ್ಯ. ಈ ಪರಮೋಪಕಾರ ಮಾಡಿದ ಬ್ರಹ್ಮ ಮಾನವನನ್ನು ಸೃಷ್ಟಿಸಿ ಮಾಡಿದ ಪಾಪಕರ್ಮಗಳು ಅಳಿದು ಹೋಗುವಂತೆ ಪುಣ್ಯಕಾರ್ಯಗಳನ್ನು ಮಾಡುವಂತೆ ಭಗವಂತ ಭಗವಂತನ ಕೃಪೆ ಸಂ ಸಂಪಾದಿಸಿ ಮೋಕ್ಷದ ಸಾಧನೆಗೆ ಅಣಿವು ಮಾಡಿಕೊಟ್ಟ, ಒಂದು ಅವಕಾಶ ಕೊಟ್ಟ, ಮಹಾ ಅವಕಾಶ ಕೊಟ್ಟದ್ದೇ ಈ ಮಾನುಷ ಜನ್ಮ. ಅದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ನಿನ್ನ ಜನ್ಮದ ಉದ್ದೇಶ ಏನಪ್ಪ, ಅದನ್ನು ಚೂರು ವಿಚಾರ ಮಾಡು. ಇಷ್ಟೆಲ್ಲ ಯಾರಿಗೋಸ್ಕರ, ಯಾತಕ್ಕೋಸ್ಕರ ಕಷ್ಟ ಬೀಳ್ತಾ ಇದೆಯಾ, ಕಷ್ಟಪಡ್ತಾ ಇದೆಯಾ? ಇಲ್ಲಿ ಒಂದು ಘಟನೆ ನೆನಪಾಗ್ತದೆ. ವಾಲ್ಮೀಕಿ ಬೇಡರಾಗಿದ್ದಾಗ ಅಲ್ಲಿ ಕಾಡಿನಲ್ಲಿ ಎಲ್ಲ ಯಾರ್ಯಾರು ಹೋಗ್ತಿರ್ತಾರೆ ಅವರ ಮೇಲೆ ದಾಳಿ ಮಾಡಿ ಸುಲಿಗೆ ನಡೆಸಿ ಅವ್ರ ಹತ್ರ ಇರೋ ಸಂಪತ್ತನ್ನೆಲ್ಲ ತೊಗೊಂಡೋಗಿ ಅವ್ರನ್ನ ಕೊಂದು ಆ ಸಂಪತ್ತನ್ನು ತೊಗೊಂಡೋಗಿ ಮಡದಿ ಮಕ್ಕಳನ್ನ ಸಾಕ್ತಾ ಆರಾಮಾಗಿ ಇರ್ತಿದ್ದ. ಆ ಅಲ್ ಬೇಡ್ರವನು ಒಂದ್ಸರಿ ನಾರದರು ಆ ದಾರಿಯಾಗಿ ಹೋಗುವಾಗ ನಾರದರ ಮೇಲೆ ದಾಳಿ ಮಾಡ್ದ. ದಾಳಿ ಮಾಡಿದಾಗ ನಾರದರು ಅಂತಾರೆ, ಅಲ್ಲಪ್ಪ ಆಯ್ತು, ನೀನು ನನ್ನ ಮೇಲೆ ದಾಳಿ ಮಾಡ್ತೀಯ, ನನ್ನ ಹತ್ರ ಇರೋ ಸಂಪತ್ತು, ನನ್ನ ಹತ್ರ ಸಂಪತ್ತು ಏನಿಲ್ಲೇ ಇಲ್ಲ, ನಾನೊಬ್ಬ ಸನ್ಯಾಸಿ, ಆದರೂ ಸಹ ನಾನು ನಿನ್ಗೆ ಕೊಡ್ತೀನಂತೆ, ನಂದೊಂದು ಪ್ರಶ್ನೆಗೆ ಉತ್ತರ ಕೊಡು. ಏನು, ನೀ ಇಷ್ಟೆಲ್ಲ ಮಾಡ್ತಾ ಇದೀಯಲ್ಲ, ಇವ್ರನ್ನ ಕೊಲ್ಲೋದು, ದಾರಿ ಹೋಗ್ರನ್ನ ಸಂಪತ್ತು ಲೂಟಿ ಮಾಡೋದು, ಇದೆಲ್ಲ ಮಾಡ್ತಾ ಇದೀಯಲ್ಲ, ಈ ಇದರಿಂದ ಬರೋ ಪಾಪವನ್ನು ಯಾರಿಗೋಸ್ಕರ ಮಾಡ್ತಾ ಇದೀಯಾ ನೀನು? ನನ್ನ ಹೆಂಡತಿ ಮಕ್ಕಳಿಗೆ ಅಂತ. ಆಯಿತು, ನೀ ಈ ಪಾಪವನ್ನು ನಿನ್ನ ಹೆಂಡತಿ ಮಕ್ಕಳು ಹೊರಲು ತಯಾರಿದ್ದಾರಾ? ಗೊತ್ತಿಲ್ಲ. ಆಯ್ತು, ಕೇಳ್ಕೊಂಬ ಅವ್ರು, ನಾ ಇಲ್ಲೇ ಕೂತಿರ್ತೀನಿ. ಹೋಗಿ ಕೇಳ್ತಾನೆ, ಅವ್ನ ಹೆಂಡತಿ ಕೇಳ್ತಾನೆ, ನೋಡು, ನಾನು ನಿನಗೋಸ್ಕರ ಎಲ್ಲ ಸಂಪತ್ತು ಲೂಟಿ ಮಾಡ್ತಾರುವಾಗ ಎಷ್ಟೋ ಜನರ ಪ್ರಾಣಹಾನಿ ಕೂಡ ಮಾಡಿದ್ದೇನೆ, ಅಂಥದ್ರಲ್ಲಿ ಅದು ಬರೋ ಪಾಪನ ನೀನು ಹಂಚ್ಕೋತೀಯಾ ಅಂತ. ಹೆಂಡತಿ ಹೇಳ್ತಾಳೆ, ನಿನ್ ನಿಂದು ಹೆಂಡತಿಯನ್ನು ಸಾಕೋದು ಮಕ್ಕಳನ್ನು ಸಾಕೋದು ನಿನ್ನ ಧರ್ಮ, ನಿನ್ನ ಪಾಪಕ್ಕೆ ನಾ ಯಾಕೆ ಹೊಣೆ ಆಗಲಿ, ನಾ ಯಾಕೆ ಭಾಗಿಯಾಗಲಿ, ನಾ ಆಗಲ್ಲ.
ಮಕ್ಕಳನ್ನ ಕೇಳ್ತಾರೆ. ಮಕ್ಕಳು ಅಂತಾರೆ, ನೀನೇ ಹಡ್ದದ್ದು ನಮ್ಮನ್ನು ಬೇಕು ಅಂತ ಹುಟ್ಟಿಸಿದೀಯ, ಸಾಕಬೇಕು ನಿನ್ನ ಧರ್ಮ, ಅದು ಬಿಟ್ಟು ನಾ ಯಾಕೆ ನಿನ್ನ ಪಾಪದದು? ಆವಾಗ ಅವನಿಗೆ ಜ್ಞಾನೋದಯ ಆಗ್ತದೆ. ವಾಲ್ಮೀಕಿ ಬಂದುಬಿಟ್ಟು ಬೇಡ್ರವನು ನಾರದರವ್ರಿಗೆ ಬೇಡ್ಕೋತಾನೆ, ಎಂಥ ಒಳ್ಳೆ ಮಾತು ಹೇಳಿದ್ರಿ, ನನಗೆ ಉದ್ಧಾರ ಮಾಡಿರಿ, ನನಗೆ ಅದರದ್ದು ಏನನ್ನೋದು ಮುಂದಿನ ದಾರಿ ಸೂಚನೆ ಮಾಡಿರಿ ಅಂತಂದಾಗ ನಾರದರು ರಾಮನಾಮ ಉಪದೇಶ ಮಾಡ್ತಾರೆ. ನೋಡಪ್ಪ ವಾಲ್ಮೀಕಿ, ನೀನು ಉದ್ಧಾರ ಆಗಬೇಕಂದ್ರೆ ಭಗವಂತನ ನಾಮದಿಂದ ಮಾತ್ರ ಸಾಧ್ಯ, ಅದಕ್ಕೆ ರಾಮ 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 ಜಪ ಮಾಡು. ಅವನಿಗೆ ನಾಲಿಗೆ ಹೊಳ್ಳಲ್ಲ, ರಾಮ ಅನ್ನಕ್ಕೆ ಬರಲ್ಲ. ಏನು ಮಾಡಬೇಕಾಗ? ನಾರದರ ಹತ್ರ ಎದುರಿಗೆ ಒಂದು ಕೈ ಮಾಡಿ ತೋರಿಸ್ತಾರೆ, ಅದು ಏನಪ್ಪ ಅಂತ ಕೇಳ್ತಾರೆ. ಅದು ಮರ ಅಂತ. ಆಯ್ತು, ಮರ ಮರನೇ ಅಂತ ಹೋಗಿ ನೀನು, ಅದು ಮರ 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 ಅಂತ ಅಂತ ರಾಮ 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 ಆಗ್ಬಿಡ್ತದೆ. ಈ ರಾಮನಾಮದ ಜಪದ ಫಲವೇ ವಾಲ್ಮೀಕಿ ಮಹಾನ್ ಋಷಿಯಾಗಿ ರಾಮಾಯಣ ಮಹಾಕಾವ್ಯವನ್ನು ರಚಿಸಿದಂಥ ಮಹಾನುಭಾವನಾದ. ಹೀಗೆ ಪರಮಾತ್ಮನ ಒಂದು ನಾಮಸ್ಮರಣೆ ಆಗಲಿ, ಒಂದು ಇದರಿಂದಾಗಲಿ ಎಂಥ ಮಹಾಪಾಪಗಳನ್ನು ಕೂಡ ನಾಶ ಮಾಡುವ ಶಕ್ತಿ ಒಂದು ನಾಮಸ್ಮರಣದಲ್ಲಿದೆಯಂತೆ. ಆ ನಾಮಸ್ಮರಣದಿಂದ ನಾಶವಾಗಲಾರದಂಥ ಪಾಪಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲಂತೆ. ಅಂದರೆ ಎಂತೆಂಥ ಮಹಾನ್ ಪಾಪಗಳು ಕೂಡ ನಾಶ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ ದಾಸರು. ಆಮೇಲೆ ಅಂತಾರೆ, ನೋಡಪ್ಪ, ಒಂದೊಂದು ದಿನಾನೂ ಆಯುಷ್ಯ ಸೋರ್ ಹೋಗ್ತಾ ಇದೆ. ಈ ಹೊಯ್ದಾಡುವ ಚಂಚಲ ಅಲ್ಲದೆ ಕಿರಿಕಿರಿ ಸಂಸಾರ, ಹೇಗೆ ಬಾಳಿದರೂ ಸಹ ಕಡೆಗೆ ಒಂದಿನ ಎಲ್ಲಾನು ಬಿಟ್ಟು ತ್ಯಜಿಸಿ ಹೋಗೋದು ನಿಶ್ಚಿತ. ಜೀವನ ಕ್ಷಣಿಕ. ನೋಡು, ಬಾಲ್ಯದಲ್ಲಿ, ನಿದ್ದೆಯಲ್ಲಿ, ಊಟದಲ್ಲಿ, ತಿರುಗಾಟದಲ್ಲಿ ಮೋಜು ಮಾಡುತ್ತಾ ಹೊತ್ತು ಕಳೆದು ಹೋಗ್ಬಿಡ್ತದೆ. ಸಮಯ ಹೇಗೆ ಸರಿತದೆ ಅದರದ್ದು ಅರಿವೇ ನಮಗಾಗೋದಿಲ್ಲ. ನಮ್ಮ ಬಾಲ್ಯ ಕಳೆದು ಯೌವನ ಯಾವಾಗ ಬಂತು, ಈ ಯೌವನದ ಭರಾಟೆ ಕಳೆದು ವೃದ್ಧಾಪ್ಯ ಬಂದಿದ್ದೇ ತಿಳಿಯೋದಿಲ್ಲ ನಮಗೆ. ಕವಿ ಹೇಳಿದಂತೆ, ಆಡಾಡ್ತಾ ಆಯುಷ್ಯ ನೋಡ್ ನೋಡ್ತಾ ದಿನಮಾನ ಕಳೆದದ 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 ಕಾಣದ ಕಡಹಾದಿ ಹಿಡದದ ಅಂತ ಹೇಳ್ದಂಗೆ ಈ ಜೀವನ ಯಾವಾಗ ಹೋಗ್ತದೆ, ಹೆಂಗೆ ಹೋಗ್ತದೆ, ಸರಿತದೆ, ಸಮಯ ನಮ್ಗೆ ಗೊತ್ತೇ ಆಗಲ್ಲ. ನಾವು ನೋಡಿ ನೋಡ್ತಾನೆ ನಾವೆಲ್ಲ ವೃದ್ಧಾಪ್ಯಕ್ಕೆ ಬಂದುಬಿಟ್ಟಿರ್ತೀವಿ. ಜರ ನಮ್ಮದೆಲ್ಲ ವೃದ್ಧಾಪ್ಯ, ರೋಗ ರುಜಿನಗಳು ಇದರಲ್ಲೇ ತೊಳಲಾಡ್ತಾ ತೊಳಲಾಡ್ತಾ ಆಯುಷ್ಯ ಹೋಗಿದ್ದೇ ನಮ್ಗೆ ಗೊತ್ತಾಗಲ್ಲ. ಈ ಜೀವನ ಒಂದು ನಾಲ್ಕು ದಿನ ಸಂತೆ ಅಂತೆ. ಇಲ್ಲಿ ಗಳಿಸೋದಕ್ಕಿಂತ ಕಳ್ಕೊಳ್ಳೋದೇ ಜಾಸ್ತಿ. ಬ ಬರುವಾಗ ಏನು ತಂದೇನು ದಾಸರು ಕೇಳ್ತಾರೆ ಅಂದರೆ ಖಾಲಿ ಕೈ, ಅದು ಬತ್ತಲೇ ಬರೋದು. ಆತು ಒಂದು ಊರಿಗೆ, ಇಲ್ಲಿ ಹೇಳಬೇಕಂದ್ರೆ ಒಂದು ಊರಿಗೆ ಹೋಗೋದಾದರೂ ಸಹ ನಾವು ಎಷ್ಟು ಯೋಚನೆ ಮಾಡ್ತೀವಿ, ಯಾವ ಊರಿಗೆ ಹೋಗ್ತೀವಿ, ಯಾವಾಗ ಹೋಗ್ತೀವಿ, ಹೇಗೆ ಹೋಗ್ತೀವಿ, ಯಾವಾಗ ಬಿಡೋದು, ಯಾವಾಗ ಸೇರ್ತೀವಿ. ಸರಿ, ಸ್ವಲ್ಪ ದೂರ ಇತ್ತು ಅಂತಂದರೆ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ, ತಿನಿಸಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಮಾಡ್ಕೋತೀವಿ. ಇನ್ನೂ ದೂರ ಇತ್ತು ಅಂತಂದರೆ ಎಲ್ಲಿ ಉಳ್ಕೊಳ್ಳೋದು, ಹೇಗಿರೋದು, ಅದನ್ನು ಕೂಡ ನಾವು ವ್ಯವಸ್ಥೆ ವಿಚಾರ ಮಾಡ್ತೀವಿ. ಸುರಕ್ಷತೆ ಹೇಗೆ, ನಾವು ಸುರಕ್ಷಿತವಾಗಿ ಹೋಗಿ ಹೇಗೆ ಬರ್ತೀವಿ, ಅದನ್ನೆಲ್ಲ ಇಷ್ಟೆಲ್ಲ ವಿಚಾರ ಮಾಡಿ ಆಮೇಲೆ ರೆಡಿ ಮಾಡ್ಕೋತೀವಿ. ಆದರೆ ಪೂರ್ತಿ ಒಂದು ಜನ್ಮ ಅಂದರೆ ವರ್ಷಾನುಗಟ್ಟಲೆ ಆಯಸ್ಸು ಇರೋ ತನಕನೂ ಇಲ್ಲಿ ಬಾಳೋತೀವಿ ನಾವು. ಇರೋದಾದ್ರೂ ಸಹ ಇವು ಯಾವ ವ್ಯವಸ್ಥೆ ಅಥವಾ ಅರಿವು ಇರಲಾರ್ದೆ ಬಂದ್ಬಿಡ್ತೀವಿ ನಾವು. ಇದರಲ್ಲಿ ಏನು ನಾವೇನು ನಾವು ರೆಡಿ ಮಾಡ್ಕೊಳ್ಳೋದು ಬರೋದು ಸಾಧ್ಯನೇ ಇಲ್ಲ. ನಾವು ಹುಟ್ಟುವಾಗ ಮೊದಲೇ ಪರಮಾತ್ಮ ಪೂರ್ವ ನಿರ್ಧಾರಿತ, ಅಂದರೆ ಯಾರ ತಂದೆ ತಾಯಿ ಇರಬೇಕು, ಯಾವ ಮನೆಯಲ್ಲಿ ಹುಟ್ಟಬೇಕು, ಯಾವ ಜನರ ಮಧ್ಯೆ ಇರಬೇಕು, ಎಷ್ಟು ಹಣಕಾಸು ಸಂಪಾದಿಸಬೇಕು, ವ್ಯಯ ಮಾಡಬೇಕು, ನಮ್ಮ ಹೆಂಡತಿ ಯಾರು ಅಥವಾ ಗಂಡ ಯಾರು ಅಥವಾ ಮಕ್ಕಳು ಯಾರು, ನಮ್ಮ ಆರೋಗ್ಯ ಯಾವಾಗ ಸಮ್ಯಕ್ಕೆ ಚೆನ್ನಾಗಿರಬೇಕು, ಯಾವಾಗ ಇದಾಗ ಅನುಭವಿಸ್ಬೇಕು, ಜರ ಮರಣ ದುಃಖ ಸುಖ ಎಲ್ಲ ಘಟನೆಗಳು ಮುಂಚಿತವಾಗಲೇ ಪೂರ್ವ ಪೂರ್ವ ನಿರ್ಧಾರಿತ ಇರ್ತದೆ. ಪರಮಾತ್ಮನಿಗೆ ಇವೆಲ್ಲ ಗೊತ್ತಿರ್ತದೆ. ಅದಷ್ಟೇ ಅಲ್ಲ, ನಮಗೂ ಕೂಡ ಪೋಸ್ಟ್ ಡೇಟೆಡ್ ಚೆಕ್ ಕೊಟ್ಟೆ ಕಳಿಸ್ಬಿಟ್ಟಿರ್ತಾರೆ ಪರಮಾತ್ಮ. ಆದ್ರಿಷ್ಟೇ ನಮ್ಗೆ ಅದ್ರದ್ದು ಅರಿವಿರೋದಿಲ್ಲ, ತಿಳಿದಿರೋದಿಲ್ಲ. ಯಾವಾಗ ಯಾವಾಗ ಯಾವ ಡೇಟ್ ಬರ್ತದೋ ಆವಾಗ ಆವಾಗ ಎನ್ಕ್ಯಾಶ್ ಆಗ್ತಾ ಹೋಗ್ತದೆ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಕಾಯ್ತಾ ಇರ್ತೀವಿ. ನಾವೇ ಒಂದೇನೋ ಯೋಚನೆ ಮಾಡ್ತೀವಿ, ಪರಮಾತ್ಮನೇ ಒಂದೇನೋ ಅವನ ನಿರ್ಧಾರದ ಪ್ರಕಾರ ಅವನು ಮಾಡ್ತಿರ್ತಾನೆ. ಹೀಗೆ ನಮ್ಗೆ ಇವ್ಯಾವ ಗೊತ್ತಿಲ್ಲ. ಪ್ರತಿಯೊಂದು ಮುಂಚಿತವಾದ ಕರ್ಮಗಳ ಪಟ್ಟಿಯೊಂದಿಗೆ ಹುಟ್ತೀವಿ, ಆದರೆ ಅದರ ಅರಿವು ಕೂಡ ಇರಲ್ಲ ನಮಗೆ. ಎಲ್ಲವೂ ಭಗವಂತನ ಇಚ್ಛೆ ಅಂತ ನಡೀತದೆ. ಎಲ್ಲರೂ ಹೇಳ್ತೀವಿ ನಾವು ಎಲ್ಲ ಭಗವಂತನ ಇಚ್ಛೆ ಅಂತ, ಆದರೆ ನಾವು ಮಾಡೋದು ಮತ್ತೆ ಮಾಡ್ತಾನೆ ಇರ್ತೀವಿ. ನಮ್ಗೆ ಹೆಂಗೆ ನಮಗೆ ಮಾಡ್ಬೇಕನ್ಸುತ್ತೆ ಅದನ್ನು ಮಾಡ್ತೀವಿ. ನಾವು ಡಿಟರ್ಮಿನ್ ಮಾಡಿದ್ರು ಪರಮಾತ್ಮ ಡಿಸೈಡ್ ಮಾಡಿ ಮಾಡೋದು ಬೇರೆಯೇ ಇರ್ತದೆ. ಆಯಾ ಸಮಯಕ್ಕೆ ಸರಿಯಾಗಿ ಮಾಡ್ತಿರ್ತಾನ ಅವನು. ಒಂದಿಲ್ಲಿ ಹೇಳಬೇಕು ಅಂದರೆ, ಸಮಯಕ್ಕಿಂತ ಮೊದಲು ಆಮೇಲೆ ನಮ್ಮ ಯೋಗ್ಯತೆ ಮೀರಿ ನಾವೇನನ್ನೂ ಪಡೀಲಿಕ್ಕೆ ಈ ಜಗತ್ತಿನಲ್ಲಿ ಸಾಧ್ಯ ಇಲ್ಲ. ಗೊತ್ತಿದ್ದರೂ ಸಹ ಬಂದ ತಕ್ಷಣ ನಾನು, ನನ್ನದು, ನನಗೆ ಅನ್ನೋ ಸ್ವಾರ್ಥ ಬುದ್ಧಿ ಆವರಿಸ್ಕೊಂಡು ಬಿಡ್ತದೆ. ಸಿಕ್ ಸಿಕ್ಕದ್ದೆಲ್ಲ ನಂದು, ನನಗೆ ಬೇಕು, ನಂದಾಗಬೇಕು ಅನ್ನೋ ಈ ಆಶೆ ಇದೆಯಲ್ಲ, ಈ ಆಶೆ ಮಿತಿಯೇ ಇಲ್ಲ. ಜಿಪುಣತನದಿಂದ ಹಣ ಕೂಡಿಟ್ಟು ಅದನ್ನು ಬೆಳೆಸ್ತಾ ಹೋಗ್ತೀವಿ. ಅದು ಬೆಳೆಸೋದು ನೋಡ್ತಾ ನೋಡ್ತಾನೆ ಆನಂದ ಪಡ್ತೀವಿ ನಾವು. ಈ ಏನು ಖರ್ಚು ಮಾಡ್ತೀವೋ ಅದು ನನ್ನವ್ರಿಗೆ, ನನಗೆ ಹೊರತು ಬೇರೆಯವರಿಗೆ ಅದಕ್ಕೆ ನಾವು ಹತ್ ಒಂದು ಸ್ವಲ್ಪನೂ ಹತ್ತಿಸ್ ಕೂಡ ಕೊಡೋದಿಲ್ಲ. ಆದರೆ ನಿಜವಾಗಿ ಹೇಳಬೇಕು ಅಂತಂದರೆ ಹಣಕ್ಕೆ ಮೂರೇ ಗತಿ. ಒಂದು, ಭೋಗ ಮಾಡಬೇಕು. ಭೋಗ ಅಂದರೆ ಸ್ವಂತ ಸುಖಕ್ಕಾಗಿ ಅದನ್ನು ಖರ್ಚು ಮಾ ವ್ಯಯ ಮಾಡಬೇಕು. ಆ ಹಣ, ಬಟ್ಟೆ, ಕಾಸು ಅಥವಾ ತನ್ನ ಮೋಜಿಗಾಗಿ ಅದನ್ನು ವ್ಯಯ ಮಾಡಬೇಕು. ಇಲ್ಲ ಎರಡನೇದು ಅಂದರೆ ದಾನ ಮಾಡಬೇಕು. ಸತ್ಕಾರ್ಯಕ್ಕೆ ಅಥವಾ ಜನರಿಗೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ ನಾವು ಅದನ್ನು ದಾನ ಮಾಡಬೇಕು. ಅಂದರೆ ಒಳ್ಳೆ ಇದಕ್ಕೆ ಉದ್ದೇಶಕ್ಕೆ ದಾನ ಮಾಡಬೇಕು. ಇವೆರಡೂ ಆಗಲಿಲ್ಲ ಅಂದರೆ ಮೂರನೇ ಗತಿ ಅಂದರೆ ನಾಶ. ಹಣ ಇಟ್ಟಿಟ್ಟಲ್ಲೇ ನಾಶ ಆಗೋದು ಖಾತ್ರಿ, ಆಯಿತಾ? ಈಗ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ನಮ್ಮ ಪ್ರಧಾನಮಂತ್ರಿ ಶ್ರೀ ಮೋದಿಯವರು ನವೆಂಬರ್ನಲ್ಲಿ ಈಗೊಂದು ಮೂ ಐದಾರು ವರ್ಷದ ಕೆಳಗೆ ಡಿಮಾನಿಟೈಸೇಷನ್ ಮಾಡಿಬಿಟ್ರು ಹಣದ್ದು. ಅಂದರೆ ಯಾರ್ಯಾರು ಕೂಡಿಟ್ಟು ಸಂಗ್ರಹ ಮಾಡಿ ಅದ್ರ ಬಗ್ಗೆ ತಾವು ಕನಸು ಕಾಣ್ತಾ ಇದ್ದರು, ಎರಡು ಸಾವಿರದ ನೋಟು, ಐದುನೂರು ನೋಟು ಎಲ್ಲನೂ ನಾಶ ಮಾಡಿಬಿಟ್ರು. ಹಾಗಾಗಿ ಯಾರು ಕೂಡಿಟ್ಟಿದ್ರು ಅದೆಲ್ಲ ರದ್ದಿ ಪೇಪರ್ಗಿಂತ ಕಡೆ ಆಗ್ಬಿಡುತ್ತದು.
ಹೀಗೆ ನಾಶ ಆಗೋದು ಹೇಳಲಿಕ್ಕೆ ಬರೋದಿಲ್ಲ, ನಾಶ ಅಂತ ಖಾತ್ರಿ. ಅಥವಾ ಕೂಡಿಟ್ಟು ಎಲ್ಲೋ ಹೂತಿಟ್ಟಿರ್ತಾರೆ ಹಿರಿಯರು, ಅಜ್ಜನೋ ಅಥವಾ ಅವ್ರಿಗೂ ಅಪ್ಪನೋ ಯಾರೋ ಕೂಡಿಟ್ಟಿರ್ತಾರೆ, ನೆಲದೊಳಗೆ ಹೂಳಿಟ್ಟಿರ್ತಾರೆ, ಅದು ಗೊತ್ತೇ ಆಗಲ್ಲ. ಅವ್ರು ಯಾರಿಗೆ ಯಾವ ಉದ್ದೇಶಕ್ಕೆ ಹೂಳಿಟ್ಟಿರ್ತಾರೆ ಅವ್ರಿಗದು ಮುಟ್ಟೋದೇ ಇಲ್ಲ. ಕರ್ಮಾನುಸಾರ ಅದು ಎಲ್ಲೋ ಹೋಗ್ತದೆ, ಏನೋ ಆಗ್ತದೆ. ಹಾಗಾಗಿ ಇದು ನಾಶ ಅಂತೂ ಖಾತ್ರಿ. ಯಾಕೆ ಇಷ್ಟೆಲ್ಲ ಮಾಡ್ತಾನೆ ಮನುಷ್ಯ? ತನ್ನ ಹಸಿವು ಹಿಡ್ಕೊಂಡು ನಿದ್ದಿಗೆಟ್ಟಿ ಸೌಖ್ಯ ಗಣಿಸದೆ ತಾನೇ ಕೂಡಿಟ್ಟು ಜಗತ್ತು ಬಿಟ್ಟು ಹೋಗುವಾಗ ಬಳಲಿ ಬಳಲಿ ಸುಸ್ತಾಗಿ ಒಳೊಳಗೇ ದುಃಖಿಸ್ತಾನೆ. ನಾನು ಯಾರಿಗೋಸ್ಕರ ಮಾಡಿದ್ನಪ್ಪ, ಕಡೆಗೆ ಏನಾಯಿತು ಅಂಥೇಳಿ ವಿಚಾರ ಮಾಡೋ ಅಷ್ಟೊತ್ತಿಗೆ ಸಮಯ ಮೀರಿ ಹೋಗಿರುತ್ತೆ, ಮತ್ತೆ ಹಿಂದಕ್ಕೆ ಬರೋದಿಲ್ಲ ಟೈಮ್. ಆಮೇಲೆ ವೃದ್ಧ ಇಲ್ಲಿ ಒಂದು ಹೇಳ್ತಾರೆ ತಿಳಿದವರು, ವೃದ್ಧಾಪ್ಯದಲ್ಲಿ ಮನುಷ್ಯ ಶ್ರೀಮಂತನಾಗಿ ಸಾಯ್ತಾನಂತೆ, ಆದರೆ ಶ್ರೀಮಂತನಾಗಿ ಬದುಕೋದಿಲ್ಲ. ಅಂದರೆ ಖರ್ಚು ಮಾಡ್ಲಿಕ್ಕೆ ಮನಸ್ಸು ಬರೋದಿಲ್ಲ. ಕೂಡಿಟ್ಟು ಯಾರಿಗೋ ಸಲುವಾಗಿ ಕೂಡಿಟ್ಟು ಸತ್ ಸಾಯ್ದು ಬಯಸ್ತಾನೆ, ಆದರೆ ತನ್ನ ಸಲುವಾಗಲಿ ತಾನಿದ್ದಾಗಲಿ ಕೊಟ್ಟು ಅವರು ಸುಖಿಸೋದನ್ನು ಕಾಣೋ ಅಂತ ಆಗಲಿ ಒಳ್ಳೆ ಉದಾರ ಮನಸ್ಸು ಮಾತ್ರ ಮನುಷ್ಯನಿಗೆ ಇರುವುದಿಲ್ಲ. ಮುಂದೆ ಇಷ್ಟು ಕೂಡಿಟ್ಟಿದ್ದ ಹಣದ ಗತಿ ಏನಾಗ್ತದೋ ಏನೋ, ಅದಕ್ಕಾಗಿ ಇಷ್ಟು ಶತಪ್ರಯತ್ನನಾ, ಅದಕ್ಕಾಗಿ ಇಷ್ಟು ಜನ್ಮ ವ್ಯಯ ಮಾಡಬೇಕಾ, ಅದಕ್ಕಾಗಿ ನಮ್ಮ ಮನಃಶಾಂತಿ ಕೆಡಿಸ್ಕೊಂಡು ಮಂದಿ ಸಂಬಂಧಗಳು ಕೆಡಿಸ್ಕೊಂಡು ಇಷ್ಟೆಲ್ಲ ಮಾಡಬೇಕಾ, ಪ್ರಯತ್ನ ಮಾಡಬೇಕಾ? ಒಂದೊಮ್ಮೆ ಏನು ಮಾಡ್ತಾನೆ ಮನುಷ್ಯ, ತಾ ಗಳಿಸಿದ್ದನ್ನು ಬರೀ ಕಲ್ಲು ಮಣ್ಣಲ್ಲಿ ಸುರುವಿ ತನ್ನ ಅಗತ್ಯಕ್ಕಿಂತ ದೊಡ್ಡ ಮನೆ ಕಟ್ಟಿಸ್ತಾನೆ. ಅದು ದೊಡ್ಡಸ್ತನಕ್ಕೋಸ್ಕರ, ತೋರಿಸ್ಕೊಳ್ಳಿಕ್ಕೋಸ್ಕರ. ಅದರೊಳಗೆ ತನಗೆ ಕಂಡಂತೆ ಒಂದು ಒಳ್ಳೆ ಹೆಣ್ಣನ್ನು ತಂದು ಮದುವೆ ಆಗಿ ಆ ಸುಖದಲ್ಲೇ ಲೋಲಾಡ್ತಾ ತಾನೇ ಸುಖಿ, ತನ್ನ ಮುಂದೆ ಯಾರೂ ಇಲ್ಲ ಅಂತ ಭಾವಿಸ್ತಾನೆ. ಅಷ್ಟರಲ್ಲಿ ಏನಾರು ಒಳ್ಳೆ ಒಂದು ಮಗು ಹುಟ್ಟುಬಿಡ್ತು ಅಂತಂದರೆ ಮುಗುದೇ ಹೋತು, ಸ್ವರ್ಗಕ್ಕೆ ಮೂರೇ ಗೇಣು. ಹಗಲು ರಾತ್ರಿ ಅದರದ್ದೇ ಆಟ ಪಾಠ, ಬೆಳವಣಿಗೆ, ಲಾಲನೆ ಪಾಲನೆ, ಇದರಲ್ಲೇ ಮುಳುಗಿ ಮುಳುಗಿ ಅವ್ರನ್ನ ಸಾಕೋದ್ರಲ್ಲೇ ಸಂತೋಷದಿಂದ ಪಡ್ತಾನೆ. ಅದರಲ್ಲೇ ತನ್ನ ಸುಖ ಅಂತ ತಿಳ್ಕೊಂಡು ಉಬ್ಬುತ್ತಾನೆ ಮನುಷ್ಯ. ನಾ ಏನು ಕಡಿಮೆ ಮಾಡಿಲ್ರಿ, ನಮ್ಮ ಹೆಂಡತಿ ಮಕ್ಕಳಿಗೆ ಎಲ್ಲ ನಾನು ಸರಿ ಮಾಡಿದ್ದೀನಿ ಅಂತ ಹೇಳ್ತಾ ಹೇಳ್ತಾ ಅದರಲ್ಲೇ ಉಬ್ತಾನೆ. ಬೇರೆ ಕಡೆ ಲಕ್ಷಣ ಇರುವುದಿಲ್ಲ. ತಾನು ಮನೆ, ಮಡದಿ, ಮಗು, ಆಯ್ತು, ಇಲ್ಲಿಗೆ ಪ್ರಪಂಚ ಮುಗಿಯಿತು, ತನ್ನ ಜನ್ಮ ಸಾಫಲ್ಯ ಆಯಿತು ಅಂತ ತಿಳ್ಕೊಂಬಿಡ್ತಾರೆ. ಸಂಸಾರದಲ್ಲಿ ತಾನೇ ಸುಖಿ, ತನ್ನಂತೆ ಬೇರೆ ಯಾರೂ ಇಲ್ಲ ಅಂತ ಅನ್ಕೋತಾರೆ. ಆದರೆ ಸತ್ಯದಲ್ಲಿ ಹೇಳ್ಬೇಕಂದ್ರೆ ಸಂಸಾರ ಅಂದರೆ ನಿಜವಾಗಿ ಇದಲ್ಲ. ಚಲಾವಣೆಯಲ್ಲಿದ್ದಾಗಷ್ಟೇ ನಾಣ್ಯಕ್ಕೆ ಬೆಲೆ ಇರ್ತದೆ, ಇಲ್ಲದಾಗ ಅದು ಏತಕ್ಕೂ ಉಪಯೋಗ ಬರೋದಿಲ್ಲ. ದಾಸರೆಂದಂತೆ ಇರುವಾಗ ಎಲ್ಲರೂ ನೆಂಟರು, ಇಲ್ಲದಾಗ ಒಂಟೆಯಂತೆ ಕತ್ತೆತ್ತಿ ತಿರುಗುವರು. ಅಂದರೆ ಯಾರೂ ನಮ್ಮ ಹತ್ರ ಬಂದು ನಮ್ಮನ್ನು ಇದು ಮಾಡಲ್ಲ, ದುಡ್ಡಿದ್ರಷ್ಟೇ ಪ್ರೀತಿ ತೋರಿಸ್ತಾರೆ, ಆವಾಗಲೇ ಎಲ್ಲರೂ ಹತ್ರ ಬರ್ತಾರೆ. ಹಾಗೆ ಈ ಸಂಸಾರದಲ್ಲಿ ನಾವು ನೋಡ್ಕಿ ಇದನ್ನೆಲ್ಲ ಅರ್ಥಕೊಂಡು ಇದ್ದೂ ಇಲ್ಲದಂತಿರಬೇಕು. ಪರಮಾತ್ಮನೇ ಹೇಳಿದಂತೆ ಪದ್ಮಪಾತ್ರ ಪತ್ರಮಿ ವಾಂಭಸಿ, ಪದ್ಮಪತ್ರಮಿ ವಾಂಭಸಿ ಅಂದರೆ ನೀರಲ್ಲಿ ಹೇಗೆ ಕಮಲದ ಎಲೆ ಕಮಲ ಇರ್ತದೆ, ಕಮಲದ ಎಲೆ ಇರ್ತದೆ, ಅದಕ್ಕೆ ನೀರೇ ಅಂಟೋದಿಲ್ಲ. ಹಾಗೆ ನಾವು ಕೂಡ ನಾವು ಸಂಸಾರದಲ್ಲಿ ಏನನ್ನೂ ಹಚ್ಚಿಕೊಳ್ಳಾರದೆ ಹೆಚ್ಚಿಗೆ ನಮ್ಮ ಕರ್ತವ್ಯವನ್ನು ತಪ್ಪಿಸಲಾರ್ದಂಗೆ ಮಾಡ್ತಾ ನಾವು ಇರಬೇಕು.
ಇಲ್ಲದ್ರೆ ಸ್ವಲ್ಪ ಜನ ಏನಂತಾರೆ, ನಾನಿದ್ರೆ ಈ ಜಗತ್ತು, ನಾನಿಲ್ಲ ಅಂದರೆ ಈ ಜಗತ್ತೇ ಇರಲ್ಲ ಅಂತ ತಿಳಿಯೋರು ಸಹ ಇದ್ದಾರೆ. ನಾವು ಆದರೆ ಅವ್ರಿಗೆ ಗೊತ್ತಾಗಲ್ಲ, ನಾವು ಬರೋಕ್ಕೆ ಮುಂಚೆನೂ ಇದು ಇತ್ತು, ನಾವು ಹೋದ್ಮೇಲೆ ಇನ್ನೂ ಚೆನ್ನಾಗೇ ಇರ್ತದೆ ಅಂದ ಇದರ ಅರಿವು ನಾವು ಮಾಡ್ಕೋಬೇಕು. ಇದರಲ್ಲಿ ನಾವು ಸುಳಿಯೊಳಗೆ ಸಿಕ್ಬಿಟ್ಟಿರ್ತೀವಿ, ಸಂಸಾರ ಎಂಬ ಸುಳಿಯೊಳಗೆ ಹೊರಗೆ ಬರಲಾರ್ದೆ ಅಲ್ಲೇ ಸುತ್ತಾ ಇರ್ತೀವಿ. ಅದಕ್ಕೆ ಪುರಂದರದಾಸರೇ ಹೇಳಿದ್ದಾರೆ, ಇದರಲ್ಲೇ ಬಿದ್ದಿದ್ದಿ ಕಾಲು ಕಟ್ಟಿ ಇದ್ರ ಬಿಡುಗಡೆ ಹ್ಯಾಂಗೆ ಅಂದರೆ ಪುರಂದರ ವಿಠಲನ್ನೇ ಶರಣು ಹೋಗಬೇಕು. ಪುರಂದರದಾಸರೇ ಹೇಳಿದಂತೆ, ಸುಳಿಯೋಳು ಸಿಲುಕಿದೆ ಅಂಬಿಗ, ಅದ ನಿವಾಸಿ ದಾಟಿಸೋ ಅಂಬಿಗ, ಅಂಬಿಗ ನಾನಿನ ನಂಬಿದೆ, ಜಗದಂಬಾರಮಣ ನಿನ ನಂಬಿದೆ. ಅಂದರೆ ಈ ಸಂಸಾರ ಸಮುದ್ರವನ್ನು ದಾಟಿಸುವ ನಾವೇ, ಅದೇ ಭಗವಂತನ ಕೃಪೆ. ಅಂಬಿಗ ಅಂದ್ರೆ ದಾಟಿಸೋ ಯಾರು? ಪರಮಾತ್ಮ ಭಗವಂತ. ಅವನೇ ಈ ಸಂಸಾರದ ಗೋಜುಗಳನ್ನು ಬಿಡಿಸ್ಬೇಕು, ದಡ ಮುಟ್ಟಿಸ್ಬೇಕು. ಇದು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಇದನ್ನು ತಿಳಿಯದೆ ಅವನ ಧ್ಯಾನ, ಅವನ ಚಿಂತನೆ, ಅವನ ಗುಣಗಳನ್ನು ಅರಿಯದೆ, ಮಹಿಮೆ ಅರಿಯದೆ ಜನ್ಮ ಸಾರ್ಥಕವಾಗಿಸದೆ ಹಾಗೆ ಕಳೆದ್ಬಿಟ್ನಲ್ಲ ಅಯ್ಯೋ ಎಂತು ದಾಸರು ಕಳಕಳಿಯಿಂದ ಬುದ್ಧಿವಾದ ಹೇಳ್ತಾ ಇದ್ದಾರೆ. ಅದೇ ಇದು ಆಧ್ಯಾತ್ಮಿಕ ಚಿಂತನೆ. ಇದರ ಜೊತೆಯಲ್ಲಿ ನನಗೆ ತಿಳಿದಂಥ ಒಂದು ಮತಿತಾರ್ಥವನ್ನು ಹೇಳಬೇಕು ಅಂತ ಬಯಸ್ತೀನಿ ನಾನು. ಈ ಮಾನುಷ ಜನ್ಮದ ಗುರಿ ಏನಪ್ಪ? ಈ ಮಾನುಷ ಜನ್ಮದ ಗುರಿಯೇ ಜ್ಞಾನ, ಭಕ್ತಿ, ವೈರಾಗ್ಯ ಸಂಪಾದನೆ. ಸಾಧನೆ ಅಂದರೆ ಏನು? ಮುಕ್ತಿ ಯೋಗ್ಯ ಸಾಧನೆ ಮಾಡಲು ಇದೊಂದು ಸುವರ್ಣಾಕಾಶ. ಒಳ್ಳೆಯ ಗುರು, ಸಜ್ಜನ ಸಂಘ, ಇದರಲ್ಲೇ ಭಕ್ತಿಯೊಳಗೆ ಭಜನೆಯೊಳಗೆ ಕಾಲು ಕಳೆಯೋದೇ ಇದರ ಗುರಿ, ನಮ್ಮ ಜನ್ಮದ, ಮಾನುಷ ಜನ್ಮದ ಗುರಿ. ನಾವು ಏನೇ ಕೆಲಸ ಮಾಡಿದರೂ ಸಹ ಇದೇ ನಿಟ್ಟಿನಲ್ಲೇ ಮಾಡಬೇಕು, ಇದನ್ನೇ ದೃಷ್ಟಿಯಲ್ಲಿ ಲಕ್ಷ್ಯದಲ್ಲಿ ಇಟ್ಟುಕೊಂಡು ಮಾಡಬೇಕು. ಹೇಗಿದ್ರೂ ಒಂದಿನ ಸಾವು ಖಚಿತ. ನೀವು ಸಾಧನೆ ಮಾಡ್ರಿ ಬಿಡ್ರಿ, ದುಡ್ಡು ಗಳಿಸ್ರಿ ಬಿಡ್ರಿ, ಪ್ರೀತಿ ಗಳಿಸ್ರಿ ಬಿಡ್ರಿ, ಪರೋಪಕಾರ ಮಾಡ್ರಿ ಬಿಡ್ರಿ, ಸಾವಂತೂ ಖಚಿತ. ಅಷ್ಟರೊಳಗೆ ದಾಸರೇನಂತಾರೆ ಅಂತಂದರೆ, ಸ್ಥಿರ ಮನದಿ ನಿಸ್ಸಂಶಯವಾಗಿ ಪರಮಾತ್ಮನ ಭಜನೆ, ಪೂಜೆ, ವ್ರತ, ನಿಯಮಾದಿಗಳ ಮಾಡಿ ಪರೋಪಕಾರ ಹಾಗೂ ಸತ್ಯದಿ ಪ್ರಾಮಾಣಿಕ ಜೀವನ ನಡೆಸಿದರೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕ. ನಾವು ಬರುವಾಗ ನಮ್ಮ ಕರ್ಮಗಳ ಗಂಟು ಹೊತ್ತು ತಂದಿದ್ರೂ ಸಹ ಇಲ್ಲಿ ಭೋಗಾತ್ ನಾಶಃ ಅನ್ನುವ ಹಾಗೆ ಕರ್ಮವನ್ನು, ಪಾಪಕರ್ಮವನ್ನು ಕಳೆದುಕೊಂಡು ಸತ್ಕರ್ಮಗಳನ್ನು ಮಾಡಿ ಪುಣ್ಯವನ್ನು ಗಳಿಸಲು ಇರುವ ಒಂದು ಸದವಕಾಶ. ಇದನ್ನು ಕಳೆದುಕೊಳ್ಳಬಾರದು. ಬಾಲ್ಯದಲ್ಲಿ ಈ ಬುದ್ಧಿ ಇರಲ್ಲ. ಬುದ್ಧಿ ತಿಳಿದ ಮೇಲಾದರೂ ಸ್ವಾರ್ಥತೆ ಬಿಟ್ಟು ಉದಾರತೆಯಿಂದ ಜನರಿಗೆ ಸಹಾಯವಾದರೆ ಹೇಗೆ ಸಹಾಯ? ಧನದಿಂದ ಒಂದೇ ಅಲ್ಲ, ಧನದಿಂದನೂ ಸಹಾಯ ಮಾಡಬೇಕು, ಮಾತಿನಿಂದನೂ ಸಹಾಯ ಮಾಡಬೇಕು, ಸಾಂತ್ವನ ಹೇಳಬೇಕು ಅವರಿಗೆ ನಾವು. ಆಮೇಲೆ ಕೃತಿಯಲ್ಲೂ ಮಾಡ್ತು ಮಾಡಬೇಕು ಅವ್ರಿಗೆ ಸಹಾಯ. ಸ್ವಂತ ಮನಸ್ಸಿಗೂ ಸುಖ ಸಮಾಧಾನ ಬರುತ್ತೆ ಇದರಿಂದ. ಇಲ್ಲ ಇಲ್ಲವಾದರೆ ದುಡಿದು ದುಡಿದು ಹೈರಾಣಾಗಿ ಕೊನೆಗೆ ಎಲ್ಲ ಲೊಳಲಟ್ಟೆ ಅಂತ ಸುಸ್ತಾಗಿ ತುಳಿದ್ರೂ ಪ್ರಯೋಜನವಿಲ್ಲ.
ಯಾಕೆಂದರೆ ದಾಸರೇ ಹೇಳದಂತೆ ಕುರುಡು ನಾಯಿತ ಸಂತೆಗೆ ಬಂತಂತೆ. ಅಂದರೆ ಹುಟ್ಟಿದಾಗ ಕುರುಡರಂತೆ. ಅಂದರೆ ನಮಗೆ ಭಗವಂತ, ಧರ್ಮ, ಧರ್ಮಾಚರಣೆ ತತ್ವಗಳ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಆದರೆ ಸಂಸಾರಕ್ಕೆ ಬಂದುಬಿಟ್ಟಿರ್ತೀವಿ, ಅಜ್ಞಾನದ ಒಂದು ಮೂರ್ತಿ ಇರ್ತೀವಿ ನಾವು. ಆದರೂ ಸ್ವಲ್ಪ ತಿಳುವಳಿಕೆ ಬಂದ ನಂತರ ಎಲ್ಲವನ್ನೂ ಒಪ್ಪಿ ಕರ್ಮ ಆಚರಿಸ್ತಾ, ಸುಕರ್ಮಗಳನ್ನು ಆಚರಿಸ್ತಾ, ಅನೇಕ ದೋಣಿಗಳ ಕಾಲಿಟ್ಟಂಗೆ ಇರಬಾರ್ದು. ನಾವು ಒಂದು ಗುರಿ ಇಟ್ಕೋಬೇಕು, ಕೊನೆಗೆ ಅದನ್ನು ಮುಟ್ಟುವಂತಹ ಒಂದು ಸಾಧನೆಯನ್ನು ಮಾಡಬೇಕು. ಯಾವುದನ್ನು ಸರಿಯಾಗಿ ತಿಳಿಯದೆ ಸೋತು ನೊಂದುಕೊಳ್ಳುತ್ತೇವೆ, ಆಗ ಏನೂ ಮಾಡಲಾಗುವುದಿಲ್ಲ. ಇಲ್ಲಿದ್ದಾಗ ನಮ್ಮ ಸುತ್ತ ದೊಡ್ಡ ಮನೆ, ದೊಡ್ಡ ಮನೆ ಕಟ್ಟಿ ಅಂದರೆ ಏನು? ಆಸ್ತಿ ಬೇಲಿ, ನಮ್ಮ ಸುತ್ತ ಆಸ್ತಿ ಬೇಲಿ, ಅಂತಸ್ತಿನ ಬೇಲಿ, ಅಹಂಕಾರದ ಬೇಲಿ ಎಲ್ಲ ಕಟ್ಕೊಂಡ್ಬಿಟ್ಟಿರ್ತೀವಿ ನಾವು. ಅದರಲ್ಲಿ ಮಡದಿ ಅಂದರೆ ಚಂಚಲ ಮನಸ್ಸು, ಸ್ತ್ರೀ ಬುದ್ಧಿ, ಇದನ್ನು ತಂದು ಇದರ ಫಲವಾಗಿ ನಾವೇನು ಮಾಡ್ತೀವಿ ಅಂತಂದರೆ, ಅಹಂಕಾರ ನಾವೇನು ಪಡ್ತಿರ್ತೀವಲ್ಲ, ನಡೆದಿದ್ದೇ ದಾರಿ ಸರಿ ಅಂಥೇಳಿ ಅದನ್ನೇ ಮೆಚ್ ಮೆಚ್ಕೊಂಡು ಅದರಲ್ಲೇ ಅಹಂಕಾರದಿಂದಲೇ ಮುಂದುವರಿತೀವಿ. ಹಾಂ, ಇದರಲ್ಲೇ ಸುಖ ಕಾಣ್ತೀವಿ ನಾವು. ಈ ಮಾನವ ಒಂದು ಕೂಪ ಮಂಡುಕದಂತೆ ನಾವೇನು ನೋಡ್ತೀವಿ, ನಾವೇನು ತಿಳಿತೀವಿ, ನಾವೇನು ಬಾಳ್ತೀವಿ, ನಾವೇನು ಇದು ಮಾಡ್ತೀವಿ, ಅದೇ ಒಂದು ನಮ್ಮದು ಕರೆಕ್ಟ್ ಅಂತ ತಿಳ್ಕೊಂಬಿಡ್ತೀವಿ ಹೊರತು ಹೊರಗಡೆ ಒಂದು ಸ್ವಲ್ಪ ಏನಾರು ವಿಶಾಲ ಬುದ್ಧಿ ಹೃದಯ ಬೆಳೆಸ್ಕೊಂಡು ಅದನ್ನು ನಮ್ಮ ಅಳವಡಿಸ್ಕೊಂಡು ಜೀವನ ಮಾಡೋದನ್ನು ಒಳ್ಳೆಯದನ್ನು ಕಲಿಬೇಕು ನಾವು. ಐಹಿಕ ವಿಷಯಗಳಲ್ಲಿ ಮುಳುಗ್ ಮುಳುಗ್ತಾ ಮುಳುಗ್ತಾ ಸಂಕಲ್ಪ ವಿಕಲ್ಪದಿ ತೇಲುತ್ತಾ ಇಷ್ಟೇ ಫಲ ಅಂತ ತಿಳಿದು ಇದರಲ್ಲೇ ಸಂತೋಷ ಸಂತೋಷ ಪಡ್ತೀವಿ ಹೊರತು ಶಾಶ್ವತ ಸುಖವಾದ ಮೋಕ್ಷದ ಬಗ್ಗೆ, ಪರಮಾತ್ಮನ ಬಗ್ಗೆ, ಅಂದರೆ ಪರಮಾತ್ಮನ ಬಗ್ಗೆ ಏನು ತಿಳ್ಕೊಳ್ಳೋದು, ದೇವರಿದ್ದಾನೆ ಅಂತ ಅಷ್ಟು ತಿಳ್ಕೊಂಡ್ರಲ್ಲ, ಅವನ ಬಗ್ಗೆ ವಿಶೇಷ ಜ್ಞಾನವನ್ನು ಪಡೆಯಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ಅವನ ಮಹಿಮೆ ತಿಳ್ಕೋಬೇಕು, ಲೀಲೆಗಳು ತಿಳ್ಕೋಬೇಕು, ಅವತಾರದ ಬಗ್ಗೆ ತಿಳ್ಕೋಬೇಕು, ಅವನ ಕಥೆಗಳ ಬಗ್ಗೆ ತಿಳ್ಕೋಬೇಕು, ಒಂದೊಂದು ಅವನ ಜ್ಞಾನದ ನುಡಿಯನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಅದಕ್ಕೆ ಪ್ರಯತ್ನ ಮಾಡಬೇಕು, ಇದೆಲ್ಲ ಮಾಡಬೇಕು. ಆದರೆ ನಾವು ಪ್ರಯತ್ನನೇ ಮಾಡೋದಿಲ್ಲ. ಅಕಸ್ಮಾತ್ ಅವಕಾಶವತ್ ಸ್ವಲ್ಪ ಏನಾದ್ರು ತಿಳಿಯೋ ಪ್ರಸಂಗ ಬಂದರೂ ಕೂಡ ನಿರ್ಲಕ್ಷ್ಯ ಮಾಡಿ ನನಗೆಲ್ಲ ಗೊತ್ತಿದೆ ಅಂತ ನಾವು ಭಾವಿಸ್ತೀವಿ. ಆದರೆ ನಾನೇ ಮಾಡಿದ್ದೆ ಸರಿ ಅನ್ನುವ ಪ್ರವೃತ್ತಿ ಇರ್ತದೆ ನಮ್ಮ ಹತ್ರ. ಈ ತನ್ನ ಜೀವನ ಕ್ಷಣಿಕ, ಇಲ್ಲಿ ಸಂಸಾರದಲ್ಲಿ ಇರುವ ಎಲ್ಲ ಸಂಬಂಧ ವಸ್ತುಗಳು ಸಾಧನೆಗೆ ಪೂರಕವಾಗಿ ಮಾಡಿಕೊಳ್ಳಬೇಕೇ ಹೊರತು ವಿರುದ್ಧವಲ್ಲ. ತಿಳಿದೋ ತಿಳಿಯದೆಯೋ ಅದರಲ್ಲಿ ಸಿಕ್ಕಾಕಿಕೊಂಡು ಹೊರಬರಲಾರ್ದೆ ಅಲ್ಲೇ ಒದ್ದಾಡುವ. ಅಲ್ಲದೆ ಶ್ರೀ ಪುರಂದರ ವಿಠಲರಾಯ ಅಂದರೆ ಸರ್ವಸ್ವತಂತ್ರ ಸ್ವಾಮಿಯ ಚಿಂತನೆಯನ್ನು ಧ್ಯಾನಿಸದೆ, ಭಕ್ತಿ ಮಾಡದೆ, ಜ್ಞಾನ ಗಳಿಸದೆ ಜೀವನವನ್ನು ವ್ಯರ್ಥವಾಗಿಸಿದೆ. ಇದನ್ನೆಲ್ಲ ದಾಸರು ಹೇಳ್ತಾ ಇದ್ದಾರೆ, ಬೈದು ಹೇಳ್ತಾರೆ, ಸಮಾಧಾನದಿಂದ ಹೇಳ್ತಾರೆ, ಪ್ರೀತಿಯಿಂದ ಹೇಳ್ತಾರೆ, ಯಾವ ಪರೋಪರಿಯಿಂದ ಹೇಳಿದ್ದಾರೆ. ಎಷ್ಟೊಂದು ಕೃತಿಗಳಲ್ಲಿ ದಾಸರು ನಮಗೆ ಮನದಟ್ಟಾಗುವಂತೆ ಹೇಳಿದ್ದಾರೆ. ಆದರೂ ದೂಷಿಸಿ ಕೂಡ ಹೇಳಿದ್ದಾರೆ. ಆದರೂ ನಾವಿದನ್ನ ಒಪ್ತಾ ಇಲ್ಲ, ಇದನ್ನು ಅಳವಡಿಸ್ಕೊಳ್ತಾ ಇಲ್ಲ ಅಂದರೆ ದುಃಖದ ವಿಷಯ ಇದು. ಇದರಲ್ಲಿ ದಾಸರು ಜೀವನ ರಹಸ್ಯ ಅಂದರೆ ಸಂಸಾರದ ಸತ್ಯತೆ ಬಗ್ಗೆ ಪಾರದರ್ಶಕತೆಯನ್ನು ತೋರಿದ್ದಾರೆ. ಆಗುವ ತಪ್ಪನ್ನು ಎತ್ತಿ ತೋರಿಸಿದ್ದಾರೆ. ಆದ ತಪ್ಪನ್ನು ಸರಿಪಡಿಸುವ ಮಾರ್ಗವನ್ನು ಕೂಡ ಸೂಚಿಸಿದ್ದಾರೆ. ಜೀವನದ ಗುರಿ ಮೋಕ್ಷ ಸಾಧನೆ ಹೊರತು, ಅದರ ಪ್ರಯತ್ನವೇ ಹೊರತು ಬೇರೇನೂ ಅಲ್ಲ. ಐಹಿಕ ಐಷಾರಾಮಗಳನ್ನು ಗಳಿಸೋದು, ಮಾಡೋದು, ಅನುಭವಿಸೋದು ಸರ್ವಥಾ ಸರ್ವಥಾ ಅಲ್ಲ. ಇಷ್ಟು ಸಣ್ಣ ಕೃತಿ ಎಷ್ಟು ಅರ್ಥವತ್ತಾಗಿದೆ ಅಂದರೆ, ಹೇ ನಿಜವಾಗಿ ಹೇಳಬೇಕಂದ್ರೆ ಇದನ್ನು ಬಗೆದಷ್ಟು ಬಗೆದಷ್ಟು ಬೇರೆ ಬೇರೆ ಅರ್ಥ ಹೊಳಿತದೆ. ಇವರ ಒಂದೊಂದು ಕೃತಿ, ಒಂದೊಂದು ಪದ, ಒಂದೊಂದು ಅಕ್ಷರ ಸಹ ಅನೇಕ ಅರ್ಥಗಳನ್ನು ಹೇಳುತ್ತದೆ. ಇದನ್ನು ಪೂರ್ತಿಯಾಗಿ ತಿಳ್ಕೊಂಡು ಹೇಳುವಷ್ಟು ನಮಗೆ ಜ್ಞಾನವೂ ಕಡಿಮೆ, ಸಮಯವೂ ಕಡಿಮೆ. ಆದ್ದರಿಂದ ನಮಗೆ ತಿಳಿದಷ್ಟು ಇದನ್ನು ಹೇಳ್ತಿದ್ದೀನಿ. ಇಷ್ಟೆಲ್ಲ ಹೇಳಿದ ಪೂಜ್ಯ ಪುರಂದರದಾಸರಿಗೆ ನಾವೆಷ್ಟು ಕೃತಜ್ಞರಾಗಿದ್ದರೂ ಕೂಡ ಸಾಲದು. ತಾವಷ್ಟೇ ಅಲ್ಲದೆ ಸರ್ವರ ಸರ್ವತೋಮುಖ ಉದ್ಧಾರಕ್ಕಾಗಿ ಕಳಕಳಿಯಿಂದ ಅನೇಕ ರೀತಿಯಿಂದ ಅನೇಕ ಕೃತಿಗಳಲ್ಲಿ ಸಾರಿ ಸಾರಿ ಹೇಳಿದ್ದಾರೆ. ಪರೋಪಕಾರಿ ನಿಸ್ವಾರ್ಥಧಾರಿ ದೀಪದಂತಿರುವ ದಾಸರಿಗೆ ಹೃತ್ಪೂರ್ವಕ ಅನೇಕಾನೇಕ ನಮಸ್ಕಾರಗಳು. ಅವರು ಕೊಟ್ಟ ಹೋದ ಈ ಸಂಪದ್ಭರಿತ ಕೃತಗಳನ್ನು ಅರಿತುಕೊಂಡು ನಾವೆಲ್ಲ ಧನ್ಯರಾಗೋಣ, ನಮ್ಮ ಜೀವನವನ್ನು ಕೂಡ ಸಾರ್ಥಕಗೊಳಿಸ್ಕೋಣ ಅಂತ ಹೇಳ್ತಾ ನನ್ನ ಈ ಪುಟ್ಟ ಕೃತಿಯ ಒಂದು ಪುಟ್ಟ ಅರ್ಥವನ್ನು ಹೇಳಿ ಇಲ್ಲಿಗೆ ವಿರಮಿಸುತ್ತೇನೆ. ಶ್ರೀಕೃಷ್ಣ ವಿಠಲಾರ್ಪಣಮಸ್ತು.
ಹಾಂ, ಹರಿಯೇ ನಮಃ.
ಇಲ್ಲಿ ಒಂದು ವಿಷಯವನ್ನು ಹೇಳಬಯಸುತ್ತೇನೆ. ನಾನು ರಚಿಸಿರುವ ಕೃತಿಗಳು ನಮ್ಮದೇ ಆದ ಒಂದು website W W W dot Dasavani dot co dot in, D A S A V A N I dot C O dot I N ಈ ವೆಬ್ಸೈಟಲ್ಲಿ ನಿಮಗೆ ಹೇರಳವಾಗಿ ಸಿಗುತ್ತದೆ. ದಯವಿಟ್ಟು ಇದನ್ನು ವೆಬ್ಸೈಟಲ್ಲಿ ಎಲ್ಲರೂ ಪರಿಶೀಲಿಸಬೇಕಾಗಿ ವಿನಂತಿ. ಶ್ರೀಕೃಷ್ಣಾರ್ಪಣಮಸ್ತು.